ಆಯ್ತು, ಇದು ಟೂ ಪೀಸು, ಇದು ತ್ರೀ ಪೀಸು, ಅದು ತ್ರೀ ಪೀಸು.
ಹಾಂ ಸರ್.
ಯುನಿಕ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಲ್ ಪೇಪರ್ ಹಾಕಿ ಒಂದೇ ಒಂದ್ ಪೀಸ್ ಈ ತರ ಹಾಕ್ಬಿಟ್ರೆ ಆ ವಾಲ್ದು ಇದನ್ನೇ ಬ್ಯೂಟಿನೆಸ್ ಬೇರೆ ಬರುತ್ತೆ.
ಹಾಂ ಸರ್. ಹೌದು ಸರ್. ಹೌದು, ತುಂಬ ಲುಕ್ ಕಾಣುತ್ತೆ.
ಇದೆಲ್ಲ ದೊಡ್ಡ ಸೈಜ್ ಅಲ್ಲಿ ಬಂದಿದೆ ಸರ್. ಇವಾಗ ಇದು ಟೂ ಬೈ ತ್ರೀ ಸೈಜ್ ಅಲ್ಲಿ ಇದೆ. ಸಿಂಗಲ್ ಸಿಂಗಲ್ ಪೀಸ್ ಬಿತ್ತಂದ್ರೆ ಇದು ಆಕ್ಚುಲಿ ಎಲ್ಲ ಕ್ರಿಸ್ಟಲ್ ಸರ್.
ಹಾಂ ಸರ್.
ಇದು ಇದ್ರ ಮೇಲೆ ಬೆಳಕು ಬಿತ್ತಂದ್ರೆ ಇದು ಸ್ಪಾರ್ಕಲ್ ತರ ಆಗುತ್ತೆ.
ಹಾಂ ಸರ್.
ಓಕೆ, ಗೋಲ್ಡ್ ಆಗುತ್ತೆ, ಬ್ರೈಟ್ ವೈಟ್ ಆಗುತ್ತೆ, ಪ್ಯೂರ್ ವೈಟ್ ಆಗುತ್ತೆ.
ಓಕೆ. ಹಾಂ ಸರ್. ಓಕೆ, ಕಲರ್. ಹಾಂ ಸರ್.
ಇದೆಲ್ಲ ವಾಲ್ಗೆ ಏನಿದೆಲ್ಲ ಶೋಪೀಸ್ ತರ ಯೂಸ್ ಮಾಡ್ಬೋದು ತಾವು.
ಓಕೆ ಓಕೆ.
ಓಕೆ, ನೆಕ್ಸ್ಟ್ ಇದೇ ತರ ನಮ್ಮ ಹತ್ರ ಏನಿದೆಯಲ್ಲ ಆಂಟಿಕ್ ಕ್ಲಾಕ್ಸ್ ಇದೆ.
ಹಾಂ ಸರ್.
ಇದಕ್ಕೆ ಏನಂತೀವಲ್ಲ ಸ್ಟೇಷನ್ ಕ್ಲಾಕ್ಸ್ ಅಂತ ಹೇಳ್ತೀವಿ. ಇದು ಇದಕ್ಕೆ ಏನಂತೀವಿ ಅಂದ್ರೆ ನಾವು ಮೂಸ್ ಗ್ರಾಸ್ ಅಂತ ಕರಿತೀವಿ.
ಸರ್ ಸರ್. ಹಾಂ ಸರ್.
ಇದು ಒನ್ ಬೈ ಒನ್ ಮೀಟರ್ ಬರುತ್ತೆ. ಓಕೆ, ಈ ಗ್ರಾಸ್ ನೀವು ಕೆಳಗಡೆ ಹಾಕೋದಲ್ಲ ಸರ್, ಇದು ಒಂದು ಸೀಲಿಂಗಿಗೆ ಹಾಕ್ಬೋದು, ಇಲ್ಲ ವಾಲಿಗೆ ಫಿಕ್ಸ್ ಮಾಡೋದು.
ಹಾಂ ಸರ್.
ಇದು ಇದು ನಿಮಗೆ ಟೋಟಲಿ ಮೆಟಲ್ ಆರ್ಟ್ ಅಲ್ಲಿ ಮಾಡಿರುವಂತ ಬರ್ಡ್ಸ್ ನಾಲ್ಕು ಪೀಸ್ ಬಿದ್ದಿದೆ ನೋಡಿ ಸರ್ ಅಲ್ಲಿ.
ಓ ಹಾಂ ಸರ್, ಇದು ಓಕೆ ಓಕೆ.
ಓಕೆ, ಇದ್ರ ಜೊತೆಗೇನೆ ಮತ್ತೆ ಸಿಂಗಲ್ ಪೀಸ್ ಅಲ್ಲಿ ನಿಮಗೆ ಟೂ ಬೈ ತ್ರೀ ಅಲ್ಲಿ ಸುಮಾರು ಪೇಂಟಿಂಗ್ಸ್ ಇದೆ sir, collections.
ಹಾಂ sir. Okay.
Marble sheet marble sheet ಅಂತ. ಇದು ಮಾರ್ಬಲ್ ಶೀಟ್ ಅಲ್ಲ ಸರ್, ಇದು ಇದು ಫೋಮ್ ಶೀಟ್.
ಹಾಂ ಸರ್.
ಇದು ಲೈಟ್ ವೇಟ್ ಶೀಟ್ಸ್ ಇವೆಲ್ಲ.
ಫೋಮ್ ಶೀಟ್ ಸರ್ ಇದು.
ಇದು ಏನಿದೆ ಅಲ್ಲ ವಾಲ್ಗೆ ಸೀಲಿಂಗಿಗೆ ಯೂಸ್ ಮಾಡಬಹುದು.
ಹಾಂ ಸರ್.
ಇದರಲ್ಲಿ ಸುಮಾರು ಕಲರ್ಸ್ ಇದೆ. ಇದು ಇದು ಟಿವಿ ಬ್ಯಾಕ್ ಗ್ರೌಂಡ್ ಹಿಂದ್ಗಡೆ ಹೈಲೈಟೆಡ್ ವಾಲ್ ಮಾಡ್ಲಿಕ್ಕೆಲ್ಲ ಇದು ಪರ್ಮನೆಂಟ್.
ಹಾಂ
ಆಮೇಲೆ ಇನ್ ಫ್ಯೂಚರ್ ನೀವು ಇದನ್ನ ಬೇಡ ಅಂದ್ರೆ ರಿಮೂವ್ ಮಾಡಿ ಬೇರೆ ಕಡೆನೂ ಫಿಕ್ಸ್ ಮಾಡಬಹುದು ಇದನ್ನ.
ಹಾಂ. ಓ
ಇದು ಹೆಂಗ್ ಯಾವ ತರ ತ್ರೀ ಡಿ ಪ್ರಿಂಟಿಂಗ್ ಆಗಿದೆ, ಇದು ನಮ್ಮ ಮಷೀನ್ ಅಲ್ಲಿ ರೆಡಿ ಆಗಿರೋದು.
ಹೌದು ಸರ್.
ಇದು ಕಸ್ ಹೌದು ಹೌದು ಸರ್, ಇದು ನಮ್ದೇ ಮಷೀನ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ.
ನಿಮ್ಮ ಮಷಿನ್ದಲ್ಲಿ ಸರ್ ಇದು? ಓಕೆ ಓಕೆ
ಇದೇ ತರ ನೀವು ಬೇಕಾದ ತ್ರೀ ಡಿ ಪ್ರಿಂಟ್ ಕೊಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡ್ಕೊಡ್ತೀವಿ. ಇದನ್ನ ಸೇಮ್ ಡೇ ಒನ್ ಅವರ್ ಅಲ್ಲಿ ರೆಡಿ ಮಾಡ್ತೀವಿ
ಓಕೆ ಓಕೆ. ಅಂತ ಹೇಳಿದರೆ ಈ ಥರನೂ ನಿಮಗೆ ಪ್ರಿಂಟ್ ಆಗುತ್ತೆ, ಇದೇ ಮಷಿನ್ದಲ್ಲಿ ಆಗುತ್ತೆ ಸ್ನೇಹಿತರೆ.
ಸರ್.
ಇಲ್ಲೆಲ್ಲ.
ಇದು ಇನ್ನೊಂದು ಏನಪ್ಪಾ ಅಂದ್ರೆ ಈ machine H P latex machine. ಇದು eco friendly machine, zero smell ಇರುತ್ತೆ.
ಹಾಂ sir.
ಇದು ಫ್ಲೋರಲ್ ಆಯ್ತು.
ಓಕೆ, ಈ ಥರ ಬರುತ್ತೆ ಸರ್.
ಇನ್ನು ನಿಮ್ಗೆ ಡೀಸೆಂಟ್ ಫ್ಲವರ್ಸ್ ಅಲ್ಲೆಲ್ಲ ಬೇಕಂದ್ರೆ ಹೈಲೈಟ್ ಮಾಡ್ಲಿಕ್ಕೆ ಡಾರ್ಕ್ ಯೂಸ್ ಮಾಡಿ, ಇಲ್ಲ ಡೀಸೆಂಟ್ ಆಗಿ ಕಾಣ್ಬೇಕಂದ್ರೆ
ಹಾಂ ಸರ್. ಓಕೆ ಸರ್, ಈ ಥರ ಬರುತ್ತೆ ಸರ್.
ಈ ತರ floral patterns.
Okay. Hi friends, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ವಾಲ್ಪೇಪರ್ ವರ್ಲ್ಡಿಗೆ ಬಂದಿದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಬರೋದು ಇಲ್ಲೇ ನಿಮಗೆ ರಿಲಯನ್ಸ್ ಡಿಜಿಟಲ್ ಕಾಣ್ತಾ ಇದೆ. ರಿಲಯನ್ಸ್ ಡಿಜಿಟಲ್ ಅಪೋಸಿಟೇ ಇದು ಬರುತ್ತೆ. ಇಲ್ಲೇ ನಿಮಗೆ B R T C bus stop ಇದೆ, ಅದರ ಅಪೋಸಿಟ್ ಇದು ಫಸ್ಟ್ ಫ್ಲೋರ್ದಲ್ಲಿ ಇದೆ ಸ್ನೇಹಿತರೆ. ಮೇಲ್ಗಡೆ ಹೋಗೋಣ ಈಗ, ಮೇಲ್ಗಡೆ ಹೋಗಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ಒಳಗಡೆ ನಾವು ಬಂದಿದ್ದೀವಿ. ಇಲ್ಲೆಲ್ಲ ನೋಡ್ಬೋದು ನೀವು. ಈ ಥರ ನಿಮಗೆ ವಾಲ್ ಕ್ಲಾಕ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಇದು ಇವ್ರ ಹತ್ರನೂ ಸಿಗತ್ತೆ. ಈ ಥರನೂ ಎಲ್ಲ ರೈಲ್ವೆ ಸ್ಟೇಷನ್ ಒಳಗೆಲ್ಲ ನೋಡಿರ್ತೀವಿ. ಈ ಥರ ನಿಮಗೆ ಹ್ಯಾಂಗಿಂಗ್ ಬೇಕಂತ ಹೇಳಿದ್ರೆ ಆ ಥರ, ಯಾಕಂದ್ರೆ ನಿಮಗೆ ಇದರಲ್ಲಿ ಏನಿದೆಲ್ಲ ವಾಲ್ಪೇಪರ್ ಅಷ್ಟೇ ಅಲ್ಲ ಇವ್ರ ಹತ್ರ, ಈ ಥರ ತುಂಬ ಥರದ್ದು ನಿಮಗೆ ವಾಲ್ಪೇಪರ್ ಆಯಿತು, ಸಿನರೀಸ್ ಆಯಿತು, ಈ ಥರ ನಿಮಗೆ ತುಂಬ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ. ಅದು ಯಾವ್ಯಾವ ರೇಟ್ ಇದೆ, ಏನೇನಿದೆ, ಇನ್ನೂ ತುಂಬ ಇದೆ. ಇಲ್ಲಿನೂ ಈ ಸೈಡು ಇದೆ, ಅದನ್ನು ನಿಮಗೆಲ್ಲ ತೋರಿಸ್ಕೊಡ್ತೇನೆ. ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಏನಿದೆಲ್ಲ ನಿಮಗೆ ತುಂಬ ಥರದ್ದು ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ಇಂಟೀರಿಯರ್ ಡಿಸೈನ್ ಒಳಗೆ ತುಂಬ ಥರದ್ದು ಅದೇ. ಇನ್ನೂ ಆ ಸೈಡು ಇದೆ, ಈ ಸೈಡು ನಿಮಗೆ ವಾಲ್ಪೇಪರ್ಸ್ ಎಲ್ಲ ಅದಾವು. ಈ ಸೈಡು ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಏನಿದೆ ಅಲ್ಲ, ತುಂಬ ಥರದ್ದು ಕಲೆಕ್ಷನ್ ಇದೆ. ಅದು ಯಾವ ಯಾವ ಇದೆ, ಏನೇನಿದೆ, ವಾಲ್ಪೇಪರ್ದಲ್ಲಿ ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ, ಅದೇ ಥರ ಇದು ಎಲ್ಲ ನಿಮಗೆ ಇಂಟೀರಿಯರ್ ಡಿಸೈನ್ ಒಳಗೆ ನಿಮ್ಗೆ ಯಾವ ಥರ ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ, ಏನಾಗುತ್ತೆ, ಅದೇ ಎಲ್ಲ ತಿಳ್ಕೊಳ್ಳೋಣ. ಸರ್ಗೆ ಭೇಟಿ ಆಗೋಣ. ಭೇಟಿಯಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಸರ್ ಆಫೀಸಲ್ಲಿ ಅದಾರೆ.
ಅಲ್ಲ
ಸರ್ಗೆ ಭೇಟಿಯಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ಎಲ್ರಿಗೂ ಸರ್ ನಮಸ್ತೆ
ಸರ್, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಿ, ಮತ್ತೆ ಏನನ್ನ ಹೊಸದೆಲ್ಲ ಬಂದಿದೆ ಅಂತೇಳಿ ಇದು ಮಾಡಿದ್ದೀರಾ?
ಸರ್. ಈ ಸರಿ ನಾವು ತುಂಬಾ ಇಂಟೀರಿಯರ್ ಐಟಮ್ಸ್ ಅಲ್ಲಿ ಬಂದಿದ್ದೀವಿ. ಓಕೆ, ಸೊ ಎಲ್ಲರಿಗೂ ಮೊದಲೇದ್ದು ಎಲ್ಲರಿಗೂ ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ಹಾಂ ಸರ್.
ಆಮೇಲೆ ಇವಾಗ ನಾವು Being Human Groups Wallpaper World ಎಲ್ಲರಿಗೂ ತಮ್ಗೆ ಆಲ್ರೆಡಿ ಆಲ್ರೆಡಿ ಗೊತ್ತಿದೆ ಇವಾಗ ನಾವು ಏನೇನು ಮಾಡ್ತೀವಂತ.
ಹಾಂ ಸರ್. ಹೌದು ಸರ್.
ಓಕೆ, ಸೊ ಇವಾಗ ಏನಿದೆಲ್ಲ ಟೋಟ್ಲಿ ಬೇರೆ ವರ್ಲ್ಡಿಗೆ ಕರ್ಕೊಂಡ್ ಬರ್ತೀವಿ. ವಾಲ್ಪೇಪರ್ ವರ್ಲ್ಡ್ ಅಲ್ದೇನೆ ಸುಮಾರು ಬೇರೆ ಬೇರೆ ತುಂಬಾ ಐಟಮ್ಸ್ ಇದೆ, ಎಲ್ಲವೂ ಒನ್ ಬೈ ಒನ್ ತೋರ್ಸೋಣ ತಮಗೆ.
ಹಾಂ, ಓಕೆ, ತೋರಿಸ್ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಬಂದಿದೆ.
ಶ್ಯೂರ್ ಶ್ಯೂರ್, ಬನ್ನಿ ಸರ್ ಬನ್ನಿ. ಎಸ್ ಸರ್, ಸರ್ ನಾವು ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನಿದೆ ಅಲ್ಲ, ಇದು ಎಲ್ಲ ವಾಲ್ಸ್ ಯೂಸ್ ಆಗುವಂತ ಪಿ ಯು ಲೀವ್ಸ್.
ಹಾಂ ಸರ್. ಹಾಂ ಸರ್.
ಆಕ್ಚುಲಿ ಇದು ಏನಿದೆ ಅಲ್ಲ, ತ್ರೀ ಟೈಪ್ಸ್ ಆಫ್ ಕಲರ್ ಅಲ್ಲಿ ಬರುತ್ತೆ. ಓಕೆ, ಇದರಲ್ಲಿ ಏನಪ್ಪಾ ಅಂದ್ರೆ ನಮಗೆ ಈಗ ಬಟನ್ ಆನ್ ಆಫ್ ಮಾಡಿದಾಗ ಈಗ ವೈಟ್ ಇರುವಂತದ್ದು ಗೋಲ್ಡ್ ಆಗುತ್ತೆ, ಬ್ರೈಟ್ ವೈಟ್ ಆಗುತ್ತೆ, ಪ್ಯೂರ್ ವೈಟ್ ಆಗುತ್ತೆ.
ಓಕೆ. ಹಾಂ ಸರ್. ಓಕೆ, ಕಲರ್. ಹಾಂ ಸರ್.
ಇದೆಲ್ಲ ವಾಲ್ಗೆ ಏನಿದೆಲ್ಲ ಶೋಪೀಸ್ ತರ ಯೂಸ್ ಮಾಡ್ಬೋದು ತಾವು.
ಓಕೆ ಓಕೆ.
ಓಕೆ, ನೆಕ್ಸ್ಟ್ ಇದೇ ತರ ನಮ್ಮ ಹತ್ರ ಏನಿದೆ ಅಲ್ಲ ಆಂಟಿಕ್ ಕ್ಲಾಕ್ಸ್ ಇದೆ.
ಹಾಂ ಸರ್.
ಇದಕ್ಕೆ ಏನಂತೀವಲ್ಲ ಸ್ಟೇಷನ್ ಕ್ಲಾಕ್ಸ್ ಅಂತ ಹೇಳ್ತೀವಿ. ಇದು ಎರಡು ಕಡೆ ಡೈಲಿ ಸ್ಟಾರ್ಟ್ ಇರುತ್ತೆ. ಓಕೆ, ಸೊ ಇದು ಒಂದಾಯ್ತು.
ಓಕೆ ಓಕೆ ಸರ್.
ಇದೇ ತರ ನಮ್ಮ ಹತ್ರ ಈ ತರದ ಶಾಡೋ ಬಾಕ್ಸಸ್ ಅಂತ ಬಂದಿದೆ. ಇವೆಲ್ಲ ಇಂಪೋರ್ಟೆಡ್ ಸರ್,
ಹಾಂ ಸರ್. ಇಂಪಾರ್ಟೆಂಟ್ ಸರ್ ಇದೆಲ್ಲ.
ಎಲ್ಲ ಇಂಪೋರ್ಟೆಡ್, ಇವೆಲ್ಲ made in Korean items. Okay, so ಇದ್ರ ಜೊತೆಗೆ ನೆಕ್ಸ್ಟ್ ನಮ್ಮ ಹತ್ರ ಏನಿದೆ ಅಲ್ಲ ಕ್ರಿಸ್ಟಲ್ ಪೇಂಟಿಂಗ್ಸ್ ಅಲ್ಲಿ ಸುಮಾರು ಆಪ್ಷನ್ಸ್ ಬಂದಿದೆ ಸರ್.
ಹಾಂ ಸರ್.
ಕ್ರಿಸ್ಟಲ್ ಪೇಂಟಿಂಗ್ಸ್ ಅಲ್ಲಿ ತಾವು ನೋಡ್ಬೋದು ಸರ್. ಈ ಕಡೆ ನೋಡಿ, ಸ್ವಲ್ಪ ನಿಯರ್ ಆಗಿ ತೋರಿಸಿ ಸರ್ ಕ್ರಿಸ್ಟಲ್ ಪೇಂಟಿಂಗ್ ಯಾವ ತರ ಶೈನ್ ಆಗುತ್ತಂತ.
ಹಾಂ ಸರ್.
ಓಕೆ, ಇದ್ರ ಜೊತೆಗೆ ಅದು ಟೂ ಪೀಸ್ ಆಯ್ತು, ಇದು ಟೂ ಪೀಸು, ಇದು ತ್ರೀ ಪೀಸು, ಅದು ತ್ರೀ ಪೀಸು.
ಹಾಂ ಸರ್.
ಯುನಿಕ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಲ್ ಪೇಪರ್ ಹಾಕಿ ಒಂದೇ ಒಂದ್ ಪೀಸ್ ಈ ತರ ಹಾಕ್ಬಿಟ್ರೆ ಆ ವಾಲ್ದು ಇದನ್ನೇ ಬ್ಯೂಟಿನೆಸ್ ಬೇರೆ ಬರುತ್ತೆ.
ಹಾಂ ಸರ್. ಹೌದು ಸರ್. ಹೌದು, ತುಂಬ ಲುಕ್ ಕಾಣುತ್ತೆ.
ಇದೆಲ್ಲ ದೊಡ್ಡ ಸೈಜ್ ಅಲ್ಲಿ ಬಂದಿದೆ ಸರ್. ಇವಾಗ ಇದು ಟೂ ಬೈ ತ್ರೀ ಸೈಜ್ ಅಲ್ಲಿ ಇದೆ. ಸಿಂಗಲ್ ಸಿಂಗಲ್ ಪೀಸ್ ಬಿತ್ತಂದ್ರೆ ಇದು ಆಕ್ಚುಲಿ ಎಲ್ಲ ಕ್ರಿಸ್ಟಲ್ ಸರ್.
ಹಾಂ ಸರ್.
ಇದು ಇದ್ರ ಮೇಲೆ ಬೆಳಕು ಬಿತ್ತಂದ್ರೆ ಇದು ಸ್ಪಾರ್ಕಲ್ ತರ ಆಗುತ್ತೆ.
ಹಾಂ ಸರ್.
ಓಕೆ, ಇದೆಲ್ಲ ಫೀಲ್ ಇದೆ ಸರ್ ಇಲ್ಲೆಲ್ಲ.
ಓಕೆ ಓಕೆ, ಆ ಥರ ಆಗ್ತೈತೆ.
ಓಕೆ, ಇದು ಕ್ರಿಸ್ಟಲ್ ಪೇಂಟಿಂಗ್.
ಹಾಂ ಸರ್.
ಇದೇ ತರ ತ್ರೀ ಪೀಸ್ ಅಲ್ಲಿ ಇಲ್ಲೊಂದೆರಡು ಡಿಸೈನ್ಸ್ ಇದೆ ಸರ್.
ಓಕೆ.
ಓಕೆ, ಇವೆಲ್ಲ ಕ್ರಿಸ್ಟಲ್ ಪೇಂಟಿಂಗ್ಸ್.
ಹಾಂ ಸರ್.
ನೆಕ್ಸ್ಟ್ ನಮ್ಮ ಹತ್ರ ಏನಿದೆಯಲ್ಲ ಸರ್, ಕ್ರಿಸ್ಟಲ್ ಪೇಂಟಿಂಗ್ ಜೊತೆ ಈ ತರ ಸ್ಟ್ಯಾಚೂಸ್ ಎಲ್ಲ ಸಿಗುತ್ತೆ ಸರ್.
ಹಾಂ ಸರ್.
ಓಕೆ, ಈ ಸ್ಟ್ಯಾಚೂಸ್.
ಓಕೆ, ಈ ಥರ ಬುದ್ಧದು statue sir.
Okay, ನಂತರ ಫೋಮ್ ಶೀಟ್ ಆಲ್ರೆಡಿ ನಮ್ಮ ಹಳೆ ವಿಡಿಯೋಸ್ ಎಲ್ಲ ಸುಮಾರು ಜನ ನೋಡಿದಿರಿ ಸರ್, ಇವೆಲ್ಲ ಫೋಮ್ ಶೀಟ್ಸ್ ಈ ತರದ್ದು.
Okay okay. ಹಾಂ ಸರ್.
ಓಕೆ, ಸೊ ಇದು ಟೂ ಅಂಡ್ ಹಾಫ್ ಅಂದ್ರೆ five square feet coverage sheets ಇತ್ತು. ಇವಾಗ ಫೋಮ್ ಶೀಟ್ ಅಲ್ಲೇ ಹೊಸ ಜನರೇಷನ್ ಮಾಡಿದ್ದಾರೆ.
ಹಾಂ ಸರ್.
ಇವಾಗ ಏನಪ್ಪಾ ಅಂದ್ರೆ ನೀವೆಲ್ಲರೂ ಜನ ಕೇಳ್ತೀರಿ ಮಾರ್ಬಲ್ ಶೀಟ್ ಮಾರ್ಬಲ್ ಶೀಟ್ ಅಂತ. ಇದು ಮಾರ್ಬಲ್ ಶೀಟ್ ಅಲ್ಲ ಸರ್, ಇದು ಇದು ಫೋಮ್ ಶೀಟ್.
ಹಾಂ ಸರ್.
ಇದು ಲೈಟ್ ವೇಟ್ ಶೀಟ್ಸ್ ಇವೆಲ್ಲ.
ಫೋಮ್ ಶೀಟ್ ಸರ್ ಇದು.
ಇದು ಏನಿದೆ ಅಲ್ಲ ವಾಲ್ಗೆ ಸೀಲಿಂಗಿಗೆ ಯೂಸ್ ಮಾಡಬಹುದು.
ಹಾಂ sir.
ಇದರಲ್ಲಿ ಸುಮಾರು ಕಲರ್ಸ್ ಇದೆ. ಇದು ವೈಟ್ Marble ಆಯ್ತು, ನೆಕ್ಸ್ಟ್ ಇದು ನಿಮ್ ಗ್ರೇ ಮಾರ್ಬಲ್ ಆಯ್ತು, ಆಮೇಲೆ black marble.
ಹಾಂ sir. Okay
ಈ ತರ ಏನಿದೆ ಅಲ್ಲ ಜಸ್ಟ್ ನೀವು ವಾಲ್ ಪೀಲ್ ಅಂಡ್ ಆಫ್ ತೆಗಿಯೋದು, ಸ್ಟಿಕ್ ಮಾಡಿ, ಇಲ್ಲ ಸೀಲಿಂಗು ಹಾಕ್ಬೋದು ತಾವು. ಈ ತರದು ಬಂದಿದೆ.
okay okay sir.
ಓಕೆ, ನೆಕ್ಸ್ಟ್ ಬನ್ನಿ ಸರ್ ಇಲ್ಲಿ.
ನೆಕ್ಸ್ಟ್ ಸರ್, ನಮ್ಮ ಹತ್ರ ಈಗ ಡಿಫ್ರೆಂಟ್ ಆಗಿ ಆರ್ಟಿಫಿಷಿಯಲ್ ಪಿ ಯು ಸ್ಟೋನ್ಸ್ ಇದು ಎಲ್ಲ.
ಹಾಂ ಸರ್.
ಇದು ಲೈಟ್ ವೇಟ್ ಸ್ಟೋನ್ ಸರ್.
ಹಾಂ ಸರ್.
ಇದು ಟಿವಿ ಬ್ಯಾಕ್ ಗ್ರೌಂಡ್ ಅಲ್ಲಿ, ಔಟ್ಡೋರ್ ಅಲ್ಲಿ ಎಲ್ಲ ಯೂಸ್ ಮಾಡಬಹುದು ಈ ಸ್ಟೋನ್ಸ್ ನ. ಓಕೆ, ಇದರಲ್ಲಿ one two three four four colours ಇದೆ ಸರ್.
ಓಕೆ ಓಕೆ ಸರ್. ಹಾಂ ಸರ್.
ಓಕೆ, ಅದೇ ತರ ಇನ್ನೊಂದೇನಂದ್ರೆ ಪಿ ಯು ಲೀವ್ಸ್ ಅಂತ ಬಂದಿದೆ. ಇದು ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ light weight P U leaves sir.
ಹಾಂ ಸರ್.
ಇದು ಟಿವಿ ಪ್ಯಾನಲ್ ಬ್ಯಾಕ್ ಗ್ರೌಂಡ್ ಆಗಲಿ, ಸಮ್ ಲಿವಿಂಗ್ ಏರಿಯಾದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಗೆಸ್ಚರ್ ಕೊಡ್ಬೇಕಂದ್ರೆ ಅಲ್ಲಿ ನೋಡಿ ಈ ತರ ಏನಿದೆಲ್ಲ ಲಾಕ್ ಆಗಿ ಕೂತ್ ಬಿಡುತ್ತಿದು.
ಹಾಂ ಸರ್.
ಓಕೆ, ಈ ತರ ಇದರಲ್ಲಿ ಇದೊಂದು ಕಲರ್ ಇದೆ, ಡಾರ್ಕ್ ಗ್ರೇ ಇದೆ. ಇಲ್ಲ ನಿಮಗೆ ಕಲರ್ ಬೇರೆ ಬೇಕಂದ್ರೆ ಇದಕ್ಕೆ ಪೇಂಟ್ ಮಾಡಿದ್ರೆ ಬೇರೆ ಕಲರು ರೆಡಿ ಆಗುತ್ತೆ. ಇದು ರೀಪೇಂಟೇಬಲ್.
ಓಕೆ ಓಕೆ ಪೆನ್ ಯಾಕಂದ್ರೆ ನಾವು ನಿಮಗೆ ಯಾವುದು ಕಲರ್ ಬೇಕು ಅದು ನಾವು ಮಾಡ್ಕೋಬೋದು sir.
ಹಾ sir, sure sure sir sure ಖಂಡಿತ.
Okay okay sir.
ಆಮೇಲೆ ನಮ್ಮ ಹತ್ರ ಇವಾಗ ಏನಿದೆಲ್ಲ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಸಿಗುತ್ತೆ sir. Different different varieties artificial plants ಇದೆ.
ಹಾಂ sir.
ರಿಯಲ್ ಫೀಲ್ ಬರುತ್ತೆ ಪ್ಲಾಂಟ್ಸ್ ಅಲ್ಲಿ. okay Okay ಈ ತರ ಪ್ಲಾಂಟ್ ಸಿಗುತ್ತೆ.
Okay okay sir.
ಜೊತೆಗೆ ಮೆಟಲ್ ಆರ್ಟ್ಸ್ ಆಯ್ತು ಸರ್, ಮೆಟಲ್ ಆರ್ಟ್ಸ್ ಈ ಕಡೆ ಇದೆಲ್ಲ, ಇದೆಲ್ಲ ಮೆಟಲ್ ಆರ್ಟ್ಸ್.
ಹಾಂ ಸರ್.
ಓಕೆ, ಆಮೇಲೆ ಇದು ಏನಿದೆ ಅಲ್ಲ, ಇದು ನಿಮ್ಗೆ imported crystal painting with L E D ಬರುತ್ತೆ ಸರ್ ಇದು.
ಓಕೆ ಸರ್.
ಓಕೆ, ಇದು ತ್ರೀ ಬೈ ತ್ರೀ ಒಂದು ವಾಲ್ ಡುಪ್ಲೆಕ್ಸ್ ವಾಲ್ ಅಲ್ಲಿ ಏನಾದ್ರು ಹಾಕಿದ್ರೆ ಎಕ್ದಮ್ ಯೂನಿಕ್ ಆಗಿ ಕಾಣುತ್ತೆ.
ಹಾಂ ಸರ್.
ಇದೇ ತರ ಅಲ್ಲೂ ಇದೆ ನೋಡಿ ಸರ್, ಅದೊಂದು ಟೈಪ್ ಡಿಫ್ರೆಂಟ್ ಸೀನರಿ ಇದೆ.
ಹೌದು ಸರ್, ಸ್ವಲ್ಪ ಡಿಫ್ರೆಂಟ್ ಕಾಣ್ತಾ ಇದೆ ಸ್ನೇಹಿತರೆ ಇಲ್ಲೆಲ್ಲ.
ಓಕೆ, ಆಮ್ ಆಮೇಲೆ ಅದ್ರ ಪಕ್ಕ ಇದೆಯಲ್ಲ ಸರ್ ಬರ್ಡ್ಸ್, ಅದು ನಿಮಗೆ ಟೋಟಲಿ ಮೆಟಲ್ ಆರ್ಟ್ ಅಲ್ಲಿ ಮಾಡಿರುವಂತ ಬರ್ಡ್ಸ್, ನಾಲ್ಕು ಪೀಸ್ ಬಿದ್ದಿದೆ ನೋಡಿ ಸರ್ ಅಲ್ಲಿ.
ಹಾಂ ಸರ್. ಹಾಂ ಸರ್, ಇದು ಓಕೆ ಓಕೆ.
ಓಕೆ, ಇದ್ರ ಜೊತೆಗೇನೆ ಮತ್ತೆ ಸಿಂಗಲ್ ಪೀಸ್ ಅಲ್ಲಿ ನಿಮಗೆ ಟೂ ಬೈ ತ್ರೀ ಅಲ್ಲಿ ಸುಮಾರು ಪೇಂಟಿಂಗ್ಸ್ ಇದೆ ಸರ್, ಕಲೆಕ್ಷನ್ಸ್.
ಹಾಂ ಸರ್. ಓಕೆ ಸ್ನೇಹಿತರೆ, ಇಲ್ಲೆಲ್ಲ ನೋಡ್ಕೋಬೋದು ನೀವು.
ಓಕೆ
ಯಾಕಂದ್ರೆ ನಿಮಗೆ ಒಂದೇ ಥರ ಇಲ್ಲ, ತುಂಬ ಥರದ್ದು ಅದೇ. ಅದು ಇನ್ನೂ ಯಾವ್ಯಾವ ಅದಾವೋ ಅದು ಎಲ್ಲ ನೋಡ್ಕೊಳ್ಳೋಣ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್ ಇದು.
ಸರ್, ಇದು ನೋಡಿ ಸರ್, ಇದರಲ್ಲಿ ಟೂ ಕೈಂಡ್ಸ್ ಆಫ್ ಇದೆ. ಇದು ಫ್ರೇಮು ಎಲ್ಲ, ಇದು ಕ್ರಿಸ್ಟಲ್ ಪೇಂಟಿಂಗ್, ಇದು ಕ್ರಿಸ್ಟಲ್ ಪೇಂಟಿಂಗ್. ಈ Painting pure aluminium framing ಇಂದ ಆಗಿರೋದು.
ಹಾಂ sir.
ಇದಕ್ಕೆ ಸ್ವಲ್ಪ ಪ್ರೈಸಿಂಗ್ ಎಕ್ಸ್ಟ್ರಾ ಇರುತ್ತೆ.
ಹಾಂ ಸರ್.
ಇದು P V C panel ಆಗಿರೋದು.
ಹಾಂ sir.
Both material same, ಆದ್ರೆ ಇದು ಸ್ವಲ್ಪ ಹಾರ್ಡ್ ಆಗಿರುತ್ತೆ, ಇದು ಲೈಟ್ ವೇಟ್ ಆಗಿರುತ್ತೆ.
Okay okay ಓಕೆ ಓಕೆ ಆ ಥರ ಇರುತ್ತೆ ಸರ್.
ಬರೀ ಡಿಫ್ರೆನ್ಸ್ ಏನಂದ್ರೆ ಪ್ಯಾನಲ್ ಅಷ್ಟೇ ಡಿಫ್ರೆನ್ಸ್. ಇದು ಅಲ್ಯೂಮಿನಿಯಂ ಪ್ಯಾನಲ್, ಇದು ಪಿ ವಿ ಸಿ ಪ್ಯಾನಲ್, ಇಷ್ಟೇ ಡಿಫ್ರೆನ್ಸ್ ಬರೋದು.
ಓಕೆ ಓಕೆ ಸರ್. ಯಾಕಂದ್ರೆ ಒಳ್ಳೆ ಕ್ವಾಲಿಟಿದು ಬೇಕಂದ್ರೆ ಅದೂ ಇದೆ, ನಮಗೆ ಸ್ವಲ್ಪ ಲೋ ಬಜೆಟ್ದಲ್ಲಿ ಬೇಕಂದ್ರೆ ಅದೂ ಸಿಗತ್ತೆ ಸರ್.
ಹಂಡ್ರೆಡ್ ಬೈ ಎರಡು ಸೇಮ್ ಕ್ವಾಲಿಟಿನೇ ಬರೋದು, ಆದ್ರೆ ಬರೀ ಫ್ರೇಮಿಂಗ್ ಅಷ್ಟೇ ಡಿಫ್ರೆನ್ಸ್ ಮಾಡಿದ್ದಾರೆ.
ಡಿಫ್ರೆನ್ಸ್ ಇದೆ sir. Okay okay sir.
Okay, next sir, ಆಮೇಲೆ ಎಲ್ಲರೂ ಇವಾಗ ಏನಿದೆಲ್ಲ ಗ್ರಾಸ್ ನೋಡಿದಿರಿ, ಈ ತರ ಗ್ರಾಸ್ ಬಂಡಲ್ಸ್ ಬರುತ್ತೆ, ಎಲ್ಲ ಬರುತ್ತೆ.
ಹಾಂ ಸರ್.
ನಮ್ಮ ಹತ್ರ ಹೊಸ ಗ್ರಾಸ್ ಬಂದಿದೆ ಸರ್ ಇವಾಗ ನೋಡಿ ಇಲ್ಲಿ.
ಹೌದು. ಓಕೆ, ಈ ಥರ ಸರ್.
ಇದಕ್ಕೇನಂತೀವಿ ಅಂದ್ರೆ ನಾವು ಮೂಸ್ ಗ್ರಾಸ್ ಅಂತ ಕರಿತೀವಿ.
ಹಾಂ ಸರ್.
ಇದು ಒನ್ ಬೈ ಒನ್ ಮೀಟರ್ ಬರುತ್ತೆ. ಓಕೆ, ಈ ಗ್ರಾಸ್ ನೀವು ಕೆಳಗಡೆ ಹಾಕೋದಲ್ಲ ಸರ್, ಇದು ಒಂದು ಸೀಲಿಂಗಿಗೆ ಹಾಕ್ಬೋದು, ಇಲ್ಲ ವಾಲಿಗೆ ಫಿಕ್ಸ್ ಮಾಡೋದು.
ಹಾಂ ಸರ್.
ಇದು ಇದೊಂದು type Different look ಕಾಣುತ್ತೆ.
okay okay.
ಓಕೆ, ಇದಾಯ್ತು ಸರ್. ನೆಕ್ಸ್ಟ್ ಅದೇ ತರ ನೀವು ನಮ್ಮ ವಾಲ್ ಪೇಪರ್ ಕಲೆಕ್ಷನ್ ನೋಡಿದಿರಿ. ಇವಾಗ ಅಂತೂ ಸುಮಾರು ಕಲೆಕ್ಷನ್ ಬಂದಿದೆ ಸರ್. ಕೆಳಗಡೆ ಡಿಸ್ಪ್ಲೇ ಒಂದು ರೌಂಡ್ ಇದ್ರದ್ದೆಲ್ಲ ಓಪನ್ ರೂಲ್ಸ್ ಇದೆ, ತೋರ್ಸೋಣಂತೆ.
ಹಾಂ ಸರ್. ಓಕೆ ಸ್ನೇಹಿತರೆ, ವಾಲ್ಪೇಪರ್ ಅಂತ ಹೇಳಿದ್ರೆ ನಿಮಗೆ ತುಂಬ ಥರದ್ದು ಇದೆ.
ಈ
ನಿಮಗೆ ಗಮ್ಮಿಂದ ಬೇಕು, ಸ್ಟಿಕ್ಕರ್ ಥರ ಬೇಕಂತ ಅದೂ ಸಿಗತ್ತೆ. ನಮಗೆ ಬೇಡ ವಿದೌಟ್ ಇದು ಬರುತ್ತೆ ಅಲ್ಲ ಗಮ್, ನಮಗೆ ಬೇಡ, ನಾವು ಡೈರೆಕ್ಟಾಗಿ ಇದು ಮಾಡಿ ಹಚ್ತೇವೆ ಅಂತ ಹೇಳಿದ್ರೆ ಆ ಥರನೂ ಅದ್ರಾಗೂ ಸುಮಾರು ಥರದ್ದು ನಿಮಗೆ ಕಲೆಕ್ಷನ್ನ ಸಿಗತ್ತೆ.
ವಿತೌಟ್ ಅಡೆಸಿವ್ ಸಿಗುತ್ತೆ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ sir. Wall paper almost south ಇಂಡಿಯಾದಲ್ಲಿ ಯಾರು ಇಷ್ಟು ಸ್ಟಾಕ್ ಮಾಡಲ್ಲ. ಡೈರೆಕ್ಟ್ ಇಂಪೋರ್ಟ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಅಲ್ಲಿ ವಾಲ್ ಪೇಪರ್ಸ್ ಎಲ್ಲ ಕೊಡ್ತೀವಿ. premium Segment wall paper ಬರುತ್ತೆ, ಹೈ ಸೆಗ್ಮೆಂಟ್ ವಾಲ್ ಪೇಪರ್ಸ್ ಬರುತ್ತೆ, ಇವೆಲ್ಲ ವಾಲ್ ಪೇಪರ್ ಸರ್.
Okay okay sir.
ಅದರಲ್ಲಿ ಜಂಬೋ ಟೈಪ್ ರೂಲ್ಸ್ ಇದೆ,
ಹಾಂ.
ಹಾಂ ಸರ್. ಈ ಥರ ದೊಡ್ಡ ಸರ್ ಇದು.
ಟ್ವೆಂಟಿ ಸೆವೆನ್ ಇಂಚ್ ರೂಲ್ ಇದೆ, ಆಮೇಲೆ ಟ್ವೆಂಟಿ ಒನ್ ಇಂಚ್ ರೂಲ್ಸ್ ಇದೆ. ಅದೇ ತರ ಸರ್ ಇನ್ನೊಂದು ನಮ್ದು ಮಷೀನ್ ಅಲ್ಲಿ ನಾವು ಕಸ್ಟಮೈಸ್ ವಾಲ್ ಪೇಪರ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಅದ್ರದ್ದೊಂದು ಇದು ಡ್ಯಾಮೋ ನೋಡಿ, ಇದು ಹೆಂಗ್ ಯಾವ ತರ ತ್ರೀ ಡಿ ಪ್ರಿಂಟಿಂಗ್ ಆಗಿದೆ. ಇದು ನಮ್ಮ ಮಷೀನ್ ಅಲ್ಲಿ ರೆಡಿ ಆಗಿರೋದು.
ಹೌದು ಸರ್.
ಇದು ಕಸ್ಟ್ ಹೌದು ಹೌದು ಸರ್, ಇದು ನಮ್ದೇ machine ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ.
ನಿಮ್ಮ ಮಿಷನ್ದಲ್ಲಿ ಸರ್ ಇದು? Okay okay
ಇದೇ ತರ ನೀವು ಬೇಕಾದ ತ್ರೀ ಡಿ ಪ್ರಿಂಟ್ ಕೊಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡ್ಕೊಡ್ತೀವಿ. Within same day one hour ಅಲ್ಲಿ ರೆಡಿ ಮಾಡ್ತೀವಿ.
okay okay ಒನ್ ಅವರಲ್ಲಿ ರೆಡಿ ಆಗುತ್ತೆ ಸರ್. ಯಾವ್ದು ನಾವು ಯಾವ್ದು ನಮ್ಮ ಫೋಟೋ ಇತ್ತಂತ ತೊಗೊಂಬಂದು ಕೊಟ್ಟರೆ ನೀವು ಪ್ರಿಂಟ್ ಮಾಡಿ ಕೊಡ್ತೀರಾ ಸರ್?
ಓಕೆ, ಹೌದು. ಹೈ ರೆಸೊಲ್ಯೂಷನ್ ಫೋಟೋ ಕೊಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಿಂಟ್ ಮಾಡಿ ವಿದಿನ್ ಸೇಮ್ ಡೇ ನಿಮ್ಗೆ ಏನಂತಲ್ಲ ಕಳಿಸ್ಬಿಡ್ತೀವಿ ಇಲ್ಲಿಂದ.
ಓಕೆ ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು ಯಾವ ಥರ ನಿಮಗೆ ಕಾಣ್ತಾ ಇದೆ ಕಮೆಂಟ್ದಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ.
ಎಸ್
ಅದೇ ಥರ ಇಲ್ಲಿ ಏನು ಸ ಇದು ಅದಾವಲ್ಲ ಸರ್, ಅದ್ರ ಬಗ್ಗೆ?
ಸರ್, ಇವೆಲ್ಲ mosaic tiles sir. Mosaic tiles ಇವೆಲ್ಲ ಹೈಲೈಟರ್ ವಾಲ್ಸ್ ಯೂಸ್ ಮಾಡ್ಬೋದು. ಇದರಲ್ಲಿ ಸುಮಾರು ಡಿಫ್ರೆಂಟ್ ವೆರೈಟೀಸ್ ಇಲ್ಲೇ ಒಂದೊಂದು ಡಿಸ್ಪ್ಲೇ ಮಾಡಿದೀವಿ ಅಷ್ಟೇ.
ಹಾಂ ಹಾಂ ಸರ್. ಈ ಥರ ಎಲ್ಲ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಒಳಗೆ ಸಿಗುತ್ತೆ ಸರ್ ಇದು.
ಹಾ ಸರ್, ಇದು ಯೂಶಲಿ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಹೈಲೈಟ್ ಕಾಲಮ್ ಹೈಲೈಟ್ ಮಾಡ್ಲಿಕ್ಕೆ, ಆಮೇಲೆ ಸಿಂಕ್ ಇರುತ್ತೆ, ಹ್ಯಾಂಡ್ ವಾಶ್ ಹಿಂದ್ಗಡೆ ಮಿರರ್ ಸುತ್ತ ಹಾಕ್ಲಿಕ್ಕೆ ಇದೆಲ್ಲ ಯೂಸ್ ಆಗುತ್ತೆ.
ಹಾಂ ಸರ್. ಓಕೆ ಓಕೆ ಸರ್. ಈ
ಅದೇ ತರ ನೆಕ್ಸ್ಟ್ ನಮ್ಮ ಹತ್ರ ಪಿ ವಿ ಸಿ ಪ್ಯಾನಲ್ಸ್ ಇದೆ. ಓಕೆ, ಇದರಲ್ಲಿ ಆಲ್ಮೋಸ್ಟ್ ನಾವಿಲ್ಲಿ ಸೆವೆನ್ ಕೈಂಡ್ಸ್ ಆಫ್ ಡಿಸ್ಪ್ಲೇ ಮಾಡಿದೀವಿ.
ಹಾಂ ಸರ್.
ಇದಕ್ಕಿಂತ ಎಕ್ಸ್ಟ್ರಾ ಬೇಕಂದ್ರೆ ಸುಮಾರು ಇದೆ ನಮ್ಮ ಹತ್ರ. ಈಗ ಇದು ಸಿಂಗಲ್ ಪ್ಯಾನಲ್ ಇದೆ ಅಲ್ಲ ಸರ್, ಇದು ಲೂವರ್ ಪ್ಯಾಟರ್ನ್ ಅಂತ ಹೇಳ್ತೀವಿ ನಾವು.
ಹಾಂ ಸರ್. ಹಾಂ ಸರ್.
ಇದು ಫಿಕ್ಸಿಂಗ್ ಆದ್ಮೇಲೆ ಯಾವ ತರ ಕಾಣುತ್ತೆ ಆಗ್ಲಿ ಅಥವಾ ಇದಾಗ್ಲಿ, ಇದು ವೇವ್ಸ್ ಮಾಡೆಲ್ ಫಿಕ್ಸ್ ಆದ್ಮೇಲೆ ಬರೀ ನಾಲ್ಕು ಪೀಸ್ ಕನೆಕ್ಟ್ ಆದ್ಮೇಲೆ ಅದರ ಡಿಸೈನ್ ಬರುತ್ತೆ.
ಹಾಂ ಸರ್.
ಆ ಕಡೆ ಡಿಸ್ಪ್ಲೇ ಮಾಡಿದೀವಿ ನೋಡಿ ಸರ್.
ಓಕೆ ಓಕೆ ಈ ಥರ ಕಾಣುತ್ತೆ ಸರ್ ಇದು.
ಹಾ ಸರ್,
ಓಕೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು ನೀವು ಯಾವ ಥರ ನಿಮ್ಗೆ ಕಾಣುತ್ತೆ ಅಲ್ಲ ಈ ಥರ.
ಇದು ಹೈಯೆಸ್ಟ್ ರನ್ನಿಂಗ್ ಸರ್ ಪ್ಯಾಟರ್ನ್ ನಮ್ಮ ಹತ್ರ ಇದು ಲೂವರ್ಸ್.
ಹಾಂ ಸರ್.
ಇದು ಟಿವಿ ಬ್ಯಾಕ್ ಗ್ರೌಂಡ್ ಹಿಂದ್ಗಡೆ ಹೈಲೈಟೆಡ್ ವಾಲ್ ಮಾಡ್ಲಿಕ್ಕೆಲ್ಲ ಇದು ಪರ್ಮನೆಂಟ್. ಆಮೇಲೆ ಇನ್ ಫ್ಯೂಚರ್ ನೀವು ಇದನ್ನ ಬೇಡ ಅಂದ್ರೆ ರಿಮೂವ್ ಮಾಡಿ ಬೇರೆ ಕಡೆನೂ ಫಿಕ್ಸ್ ಮಾಡ್ಬೋದು ಇದನ್ನ.
ಹಾಂ ಓಕೆ ಓಕೆ ಆ ಥರ ಇದು ಬರುತ್ತೆ.
ಇದು ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತೀವಿ ಇದಕ್ಕೆ. ಇದು ಏನಿದೆಲ್ಲ P pure P V C panel.
okay okay sir.
ಅದೇ ತರ ಇದನ್ನು ಆಯ್ತು.
ಹಾಂ ಸರ್.
ಇದು ಎಲ್ಲ ಆಫೀಸ್ಗಾಗ್ಲಿ ಮನೆ ಹಂಡ್ರೆಡ್ ಪರ್ಸೆಂಟ್ ಇದೇನಿಲ್ಲ sir, just back side Fevicol S R ಇಂದ ಫಿಕ್ಸ್ ಆಗಿರುತ್ತೆ.
ನಮಗೆ ಬೇಡ ಅಂತ ಹೇಳಿದ್ರೆ ಬೇರೆ ಕಡೆ ತೆಗಿಬೋದು ಇದು. ಹಾಂ
ಬೇಡ ಅಂದ್ರೆ ಕಾರ್ನರ್ ಇಂದ ಹಿಂಗ್ ಕೈ ಹಾಕಿ ತೆಗೆದ್ಬಿಟ್ರೆ ಸೀದಾ ಶೀಟೇ ಹೊರಗೆ ಬಂದ್ಬಿಡುತ್ತೆ, ಮತ್ತೆ ತಿರ್ಗಾ ಯೂಸ್ ಮಾಡ್ಬೋದು.
ಓಕೆ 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 ಬೇರೆ ಕಡೆ.
ಆಮೇಲೆ ಈಗ ಎಕ್ಸಾಂಪಲ್ ವೈಟ್ ಕಲರ್ ಇದೆ, ತುಂಬಾ ದಿನ ಆದ್ಮೇಲೆ ಬೇಜಾರಾಗುತ್ತೆ, ಇದಕ್ಕೂ ಪೇಂಟ್ ಮಾಡಿ ಇದು ರೀಪೇಂಟೇಬಲ್, ಇದು ಪೇಂಟ್ ಆಗುತ್ತೆ
ಹೌದು ಹೌದು ಪೇಂಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಕೋಬೋದು ಈ ಥರ ಎಲ್ಲ ನಿಮಗೆ ಪ್ರಿಂಟ್ ಬೇಕಂತ ಹೇಳಿದರೆ ಈ ಥರನೂ ನಿಮಗೆ ಪ್ರಿಂಟ್ ಆಗುತ್ತೆ. ಇದೇ ಮಷಿನ್ದಲ್ಲಿ ಆಗುತ್ತೆ ಸ್ನೇಹಿತರೆ ಇಲ್ಲೆಲ್ಲ.
ಸರ್. ಇದು ಇನ್ನೊಂದು ಏನಪ್ಪಾ ಅಂದ್ರೆ ಈ machine H P latex machine. ಇದು eco friendly machine, zero smell ಇರುತ್ತೆ.
ಹಾಂ sir.
ಆಮೇಲೆ ಆಂಟಿ ಸ್ಕ್ರಾಚ್ ಪ್ರಿಂಟಿಂಗ್ ಇದು.
ಹಾಂ ಸರ್.
ಓಕೆ, ಆಮೇಲೆ ಇದರಲ್ಲಿ ತ್ರೀ ಡಿ ಯಾವುದೇ ಡೈಮೆನ್ಷನ್ ಕೊಡಿ, ಫಸ್ಟ್ ಕ್ಲಾಸ್ ಆಗಿ ಪ್ರಿಂಟ್ ಮಾಡ್ತೀವಿ. ಈಗ ನೋಡಿ, ಇದು ಆಲ್ರೆಡಿ ಪ್ರಿಂಟ್ ಆಗ್ತಿರೋದು ಒಂದು ಕಾರ್ಪೊರೇಟ್ ಕಂಪನಿ ಇದು.
ಹಾಂ ಸರ್.
ಓಕೆ, ಸೊ ಹಿಂಗೆ ಎವ್ರಿ ಡೇ ಪ್ರಿಂಟಿಂಗ್ ಆಗ್ತಿರುತ್ತೆ. ರೆಸಿಡೆನ್ಸಿಯಲ್ ಆಗಲಿ, ತ್ರೀ ಡಿ ಆಗಲಿ, ನೀವು ಅದು ನೋಡಿದ್ರಲ್ಲ ಕಿಡ್ಸ್ ರೂಮ್ ಎಲ್ಲ ಹಾಕ್ಬೋದು, ಎಲ್ಲ ಹಾಲ್ ಎಲ್ಲ ಹಾಕ್ಬೋದು, ಈ ಥರ ಎಲ್ಲ ಪ್ರಿಂಟ್ ಮಾಡ್ಬೋದು ತಾವು.
ಹಾಂ ಸರ್. ಓಕೆ ಓಕೆ ಸ್ನೇಹಿತರೆ, ಇಲ್ಲೆಲ್ಲ ನೋಡ್ಕೋಬೋದು ನೀವು ಯಾವ ಥರ ಪ್ರಿಂಟ್ ಆಗ್ತಾ ಇದೆ ಇದು. ಯಾಕಂದರೆ ನೀವು ಯಾವ ಥರ ಪ್ರಿಂಟ್ ಇದೆ ಅಲ್ಲ, ನಿಮ್ಮದೇ ಎಲ್ಲ ಫೋಟೋ ಗಿಟೋ ಇತ್ತಂದರೆ ತ್ರೀ ಡಿ ಅದು ಎಲ್ಲ ನೀವು ಇದ್ರಾಗ ಕೊಟ್ಟಂದ್ರೆ ಅದನ್ನು ಈ ಥರ ಎಲ್ಲ ಪ್ರಿಂಟಿಂಗ್ ಮಾಡ್ತಾರೆ. ಇಲ್ಲೆಲ್ಲ ನೋಡ್ಕೋಬೋದು. ಇದು ಡಾಟ್ ಡಾಟ್ ಇದೆ, ಇದು ಪೇಂಟಿಂಗ್ ಆಗ್ತಾ ಇದೆ ಈ ಮಿಷನ್ದಲ್ಲಿ.
ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಎಷ್ಟು ನಿಮಗೆ ಸೈಜ್ ಬೇಕಲ್ಲ ಆ ಸೈಜಿಂದ ಪ್ರಿಂಟ್ ಆಗತ್ತೆ. ಅದೇ ಥರ ಇಲ್ಲೇನು ತುಂಬ ವಾಲ್ ಪೇಪರ್ಸ್ ಅದಾವು, ಇಲ್ಲೇನು ಎಲ್ಲ ನೋಡ್ಕೋಬೋದು. ಮೇಲೆ ತೋರಿಸಿದ್ದೀವಿ, ಇನ್ನೂ ಇಲ್ಲೇನೂ ಇದೆ. ಇನ್ನೊಂದು ಸ್ವಲ್ಪ ಯಾವ್ಯಾವ ಮತ್ತು ಹೊಸದು ಬಂದಾವಲ್ಲ ಅದು ಸ್ವಲ್ಪ ನೋಡ್ಕೊಳ್ಳೋಣ ಸ್ನೇಹಿತರೆ.
ಕಸ್ಟಮೈಸ್ ವಾಲ್ಪೇಪರ್ ಅಂದ್ರೆ ನಿಮ್ಗೆ ಏನ್ ಬೇಕು ನಾವೆಲ್ಲ ಮಷೀನಲ್ಲಿ ರೆಡಿ ಮಾಡ್ತೀವಿ. ಓಕೆ, ಇದನ್ನ ಹೊರತುಪಡಿಸಿ ನಮ್ಮ ಹತ್ರ ರೆಡಿ ಸ್ಟಾಕ್ ಇರುತ್ತೆ.
ಹಾಂ ಸರ್.
ಇಲ್ಲಿ ನೋಡಿ, ಡಿಸ್ಪ್ಲೇ ಅಲ್ಲಿ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪ್ಲಸ್ ಇದೆ.
ಹಾಂ ಸರ್.
ಮೇಲೆ ಅಂಕರು thousand plus designs ready stock ಇದೆ ನಮ್ಮ ಹತ್ರ. ಓಕೆ, ಗೋಡೌನ್ ನೋಡಿದ್ರೆ ಗೋಡೌನ್ ಅಲ್ಲಿ ಸಿಕ್ಕಾಪಟ್ಟೆ ಬಿದ್ದಿದೆ.
ಹೌದು ಸರ್.
ಓಕೆ, ಯಾವುದೇ ಸ್ಟಾಕ್ ಇರಲಿ ಸೇಮ್ ಡೇನೆ ಡೆಲಿವರಿ ಕೊಡ್ತೀವಿ. ಆಮೇಲೆ ನಮ್ಮ ಹತ್ರ ಇವಾಗ ಸುಮಾರು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಅದನ್ನೊಂದೆರಡು ರೌಂಡ್ ನಿಮ್ಗೆ ತೋರ್ಸೋಣ ಸರ್.
ಹಾಂ ಸರ್.
ಜಿಯೋಮೆಟ್ರಿಕಲ್ ಪ್ಯಾಟರ್ನ್ ಅಲ್ಲಿ ಸುಮಾರು ಜನ ಕೇಳ್ತಾರೆ, ಲೈಟ್ ಕಲರ್ಸ್ ಆಯ್ತು ಈ ತರ ಆಗಿ.
ಹಾಂ ಸರ್.
ಆಮೇಲೆ ನೆಕ್ಸ್ಟ್ ನಮ್ಮ ಹತ್ರ ಇದು ಲೈಟ್ ಕಲರ್ ಆಯ್ತು. ಇದೇ ತರ ಡಾರ್ಕ್ ಕಲರ್ಸ್ ಅಲ್ಲಿ ಬೇಕು, ಜಾಮೆಟ್ರಿಕಲ್ ತುಂಬಾ ಪ್ಯಾಟರ್ನ್ ಬಂದಿದೆ, ಇದು ಆಯ್ತು.
ಹಾಂ ಸರ್.
ನೆಕ್ಸ್ಟ್ ಇನ್ನೊಂದ್ ಸರ್, ಇವಾಗ ಆಲ್ಮೋಸ್ಟ್ ಇವೆಲ್ಲ P V C non woven paper ಅಲ್ಲಿ ಬರುತ್ತೆ. ಇವಾಗ ನಮ್ಮ ಹತ್ರ ಲೈವ್ ರೆಡಿ ಏನಿದೆ ಅಲ್ಲ,
ಓಕೆ
ಸ್ಟಿಚಿಂಗ್ ಆಗಿರುವಂತ ಎಂಬ್ರಾಯ್ಡ್ರಿ ವಾಲ್ ಪೇಪರ್ಸ್ ಇದೆ.
ಓಕೆ, ಇದು ಸ್ಟಿಚಿಂಗ್ ಸರ್ ಇದು.
ಎಸ್, ಸ್ಟಿಚಿಂಗ್, ಇದ್ರ back ground Stitch ನೋಡಿ ಸರ್, ರಿಯಲ್ ಎಂಬ್ರಾಯ್ಡ್ರಿ ವಾಲ್ ಪೇಪರ್ಸ್ ಇವೆಲ್ಲ.
okay okay sir. ಹಾಂ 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 ಹೌದು ಸರ್.
ಇವೆಲ್ಲ ಯಾವುದೇ ಕ್ಯಾಟಲಾಗ್ ಅಲ್ಲಿ ಸಿಗಲ್ಲ ತಮಗೆ.
ಓಕೆ ಓಕೆ.
ಈ ತರ ಸುಮಾರು ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ. ಇದು ಆಯ್ತು ಎಂಬ್ರಾಯ್ಡ್ರಿ ಸೆಕ್ಷನ್ ಪೂರಾ.
ಹಾಂ ಸರ್.
ಓಕೆ, ನೆಕ್ಸ್ಟ್ ಇದೆಲ್ಲ ಮಾರ್ಬಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಮಾರ್ಬಲ್ ಡಿಸೈನ್ಸ್ ಕೇಳ್ತಾರೆ ಸುಮಾರು ಜನ. ಈಗ ನೋಡಿ, ಮಾರ್ಬಲ್ ಅಲ್ಲಿ ಗ್ರೇ ಇದೆ, ಕ್ರೀಮ್ ಬೇಸ್ ಇದೆ, ಬ್ಲೂ ಕಲರ್ ಇದೆ, ಆಲ್ಮೋಸ್ಟ್ ಎಲ್ಲ ಮಾರ್ಬಲ್ ಕಲರ್ಸ್ ಅಲ್ಲಿ ಬರುತ್ತೆ.
ಹಾಂ ಹಾಂ ಸರ್.
okay, ಸೇಮ್ ಮಾರ್ಬಲ್ ತರ ಫಿನಿಶಿಂಗ್ ಬರುತ್ತೆ.
Okay okay sir, ಇದು ಸೇಮ್ ಮಾರ್ಬಲ್ ಹಚ್ಚಂಗೆ ಕಾಣುತ್ತೆ ಸರ್.
ನೆಕ್ಸ್ಟ್ ಅದರಲ್ಲಿ ಟೆಕ್ಸ್ಚರ್ಡ್ ಬರುತ್ತೆ, ಸುಮಾರು ಇದೆ ಟೆಕ್ಸ್ಚರ್ಡ್ ವಾಲ್ಪೇಪರ್ಸ್.
ಓಕೆ ಓಕೆ ಸರ್. ಹಾಂ ಸರ್.
ಆಮೇಲೆ ಇವೆಲ್ಲ ನಾನ್ ಓನ್ ವಾಲ್ಪೇಪರ್ಸ್ ಆಫೀಸಸ್ಗೆ, ಆಮೇಲೆ ಮನೆಯಲ್ಲಿ ಬೆಡ್ರೂಮ್ಸ್ ಗಿಡ್ರೂಮ್ಸ್ ಅಲ್ಲಿ ಸೈಲೆಂಟ್ ಆಗಿ ಕಾಣಕ್ಕೆ ಇದು ಚೆನ್ನಾಗಿದೆ ವಾಲ್ಪೇಪರ್ಸ್.
ಓಕೆ ಓಕೆ ಸರ್.
ನೆಕ್ಸ್ಟ್ ಇದೇ ತರ ಸರ್ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ತುಂಬಾ ಇದೆ.
ಹಾಂ ಸರ್.
ಇವೆಲ್ಲ ಫ್ಲೋರಲ್ ಪ್ಯಾಟರ್ನ್ಸ್.
ಓಕೆ ಓಕೆ,
ಒಂದು ಎಕ್ಸಾಂಪಲ್ ಒಂದೆರಡು ಹಂಗೆ ತೋರ್ಸೋಣ ಇವಾಗ ನೋಡಿ.
ತೋರಿಸ್ಕೊಡಿ ಸರ್. ಓಕೆ, ಈ ಥರ ಬರುತ್ತೆ ಸರ್.
ಇದು ಫ್ಲೋರಲ್ ಆಯ್ತು. ಇನ್ನು ನಿಮ್ಗೆ ಡೀಸೆಂಟ್ ಫ್ಲವರ್ಸ್ ಅಲ್ಲೆಲ್ಲ ಬೇಕಂದ್ರೆ ಹೈಲೈಟ್ ಮಾಡ್ಲಿಕ್ಕೆ ಡಾರ್ಕ್ ಯೂಸ್ ಮಾಡಿ, ಇಲ್ಲ ಡೀಸೆಂಟ್ ಆಗಿ ಕಾಣ್ಬೇಕಂದ್ರೆ
ಹಾಂ ಸರ್. ಓಕೆ ಸರ್, ಈ ಥರ ಬರುತ್ತೆ ಸರ್ ಇದು.
ಈ ತರ Floral patterns
Okay okay sir. ಯಾಕಂದ್ರೆ ಫ್ಲವರ್ದಲ್ಲಿನೂ ನಿಮ್ಗೆ ಯಾವ ಥರ ಬೇಕಲ್ಲ ಸ್ನೇಹಿತರೆ ಆ ಥರ ಸಿಗುತ್ತೆ, ಲೈಟ್ ಡಾರ್ಕ್.
ಸೊ ತುಂಬಾ ಇದೆ ಸರ್. ಈ ಡಿಸ್ಪ್ಲೇ ಇನ್ನು ಇಲ್ಲಿ ಚಿಕ್ಕದಿದೆ, ಇನ್ನು ಮೇಲ್ಗಡೆ ತುಂಬಾ ಇದೆ. ನೆಕ್ಸ್ಟ್ ಸರ್ ಇದೊಂದು type of different wallpaper ನೋಡಿ ಸರ್.
ಹ್ಞೂ ಸರ್.
ಇದೇನಿದೆಯಲ್ಲ ಇದರಲ್ಲಿ ಸ್ಟೋನ್ ವರ್ಕ್ ಆಗಿದೆ. ಸ್ಟೋನ್ ನೋಡಿ ಸರ್,
ಓಕೆ, ಹಾಂ ಹಾಂ ಹೌದು ಸರ್, ಇಲ್ಲಿ ಸ್ಟೋನ್ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಪೂರಾ ಪ್ರೀಮಿಯಂ ಸೆಗ್ಮೆಂಟ್ಸ್ ಅಲ್ಲಿ ಬರ್ತವೆ ಇವೆಲ್ಲ ವಾಲ್ಪೇಪರ್.
ಹಾಂ ಸರ್.
ಒಳ್ಳೆ ಹೆವಿ ಡೆನ್ಸಿಟಿ ಪೇಪರ್ಸ್ ಇವೆಲ್ಲ. ನಂತರ ಇದೇ ತರ ಸುಮಾರು ಇದೆ ಸರ್. ಇದು ಅಂಕರು ನೀವು ಲಾಸ್ಟ್ ಟೈಮ್ ನೋಡಿದ್ರಿ, ಇವಾಗ ಅದರಲ್ಲಿ ಮತ್ತೆ ಕಲರ್ಸ್ ಬಂದಿದೆ. ಇದೆಲ್ಲ sand sand base wallpaper sir.
ಹೌದು sir,
ಇದ್ರ ಮೇಲೆ ಫೀಲ್ ಮಾಡಿ ನೋಡಿದ್ರೆ ರಿಯಲ್ ಸ್ಯಾಂಡ್ ಇದರಲ್ಲಿ ಕೋಟಿಂಗ್ ಆಗಿರುತ್ತೆ.
ಕಾಣುತ್ತೆ ಸರ್. ಓಕೆ ಓಕೆ, ಆ ಥರ ಇದೆ ಸರ್ ಇದು.
ಹಾ ಸರ್, ಇದೆಲ್ಲ ಎಲ್ಲಿ ಯೂಸ್ ಮಾಡ್ಬೋದಂದ್ರೆ ನೀವು ಒಂದು ಪರ್ಟಿಕ್ಯುಲರ್ ವಾಲ್ ಇದೆ, ಅದರಲ್ಲಿ ಮೇಲೆ ಫೋಟೋ ಫ್ರೇಮ್ಸ್ ಪೋರ್ಟ್ರೇಟ್ಸ್ ಏನೋ ಹಾಕ್ಬೇಕಂದ್ರೆ ಚೆನ್ನಾಗಿ ಬರುತ್ತೆ ಇದು.
ಹೌದು ಸರ್.
ಇದು ಆಯ್ತು. ನೆಕ್ಸ್ಟ್ ಇದೇ ತರ ನೋಡಿ ಸರ್, ಇಲ್ಲಿ ಲೈನ್ಸ್ ಅಲ್ಲಿ ತುಂಬಾ ಜನ ಕೇಳ್ತಾರೆ. ಬ್ಲಾಕ್ ಅಂಡ್ ವೈಟ್ ಲೈನ್ಸ್ ಆಯ್ತು, ಮೊಸಾಯಿಕ್ ಲೈನ್ಸ್ ಆಯ್ತು, ಈ ತರ ಲೈನ್ಸ್ ಅಲ್ಲಿ ತುಂಬಾ ಬರುತ್ತೆ.
ಹಾಂ ಸರ್. ಓಕೆ ಓಕೆ, ಇದೆಲ್ಲ ಹೋಟೆಲ್ ಗಿಟಲ್ ಕ್ಯಾಫೆ ಗಿಫೆದಲ್ಲಿ.
ರೆಸ್ಟೋರೆಂಟ್ಸ್, ಕೆಫೆ ಗಿಫೆ, ಮಾಲ್ಸ್ ಗಿಲ್ಸ್ ಎಲ್ಲ ಯೂಸ್ವಲಿ ಆಫೀಸ್ ರಿಲೇಟೆಡ್ ಅಲ್ಲಿ ಹೋಗುತ್ತೆ.
ಓಕೆ ಓಕೆ ಸರ್.
ಮನೆಗೆಲ್ಲ ಏನಿದೆಲ್ಲ ಡಮಾಸ್ಕ್ ಪ್ಯಾಟರ್ನ್ ತುಂಬಾ ಇದೆ ಸರ್. ಈ ತರ ಇದೆಲ್ಲ ಪ್ಲೇನ್ ಬೇಕಂದ್ರೆ ಇವಾಗ ಮುಂಚೆ ನೀವೇನ್ ಮಾಡ್ತಿದ್ರಿ, ಒಂದೇ ಗೋಡೆ ವಾಲ್ಪೇಪರ್ ಮಾಡ್ತಿದ್ರಿ.
ಹಾಂ sir.
ನನಗೆ ನಾಲ್ಕು ಗೋಡೆ ಮಾಡ್ಬೇಕು ವಾಲ್ಪೇಪರ್ ಅಂದ್ರೆ ಇಲ್ಲಿ ಆಪ್ಷನ್ಸ್ ಇದೆ. ಮೂರು ಗೋಡೆ ಕ್ರೀಮ್ ಕಲರ್ ಹಾಕಿ, ಲೈಟ್ ಕಲರ್ ಹಾಕಿ, ಒಂದು ಹೈಲೈಟ್ ಮಾಡ್ಕೊಳ್ಳಿ.
Okay okay sir.
ಈ ತರನು ಮಾಡ್ಬೋದು ತಾವು.
ಓಕೆ ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿದರೆ ನಿಮಗೆ ವಾಲ್ಪೇಪರ್ ತುಂಬ ಇದೆ. ಯಾಕಂದರೆ ಒಂದು ಟು ಎರಡು ಇಲ್ಲ, ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ. ಸಾವಿರಗಟ್ಟಲೆ ನಿಮಗೆ ಡಿಸೈನ್ ಇದೆ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಕೋಬೋದು.
ಇದು ಅಲ್ಲದೆ ಮತ್ತೆ ಜಸ್ಟ್ ಸರ್ ಕ್ಯಾಟ್ಲಾಗ್ಸ್ ತುಂಬಾ ಇದೆ ನಮ್ಮ ಹತ್ರ. ಇದು ಇಲ್ಲಿ ಬರೀ ಜಸ್ಟ್ ಹೆಸರಿಗೆ ಒಂದು ಹತ್ತು ಹದಿನೈದು ಕ್ಯಾಟ್ಲಾಗ್ ಹಾಕಿದ್ವಿ.
ಹಾಂ ಸರ್.
ಮೇಲೆ ನೋಡಿರ್ಬೋದು ತಾವು, ಥೌಸಂಡ್ ಪ್ಲಸ್ ಕ್ಯಾಟ್ಲಾಗ್ಸ್ ಇದೆ.
ಹಾಂ ಸರ್.
ಇದರಲ್ಲೂ ಸುಮಾರು ಪ್ಯಾಟರ್ನ್ಸ್ ಇದೆ ನಮ್ಮ ಹತ್ರ. More than lakh plus designs ಇದಾವೆ ಸರ್ ಇಲ್ಲಿ. ಎಲ್ಲ ಪ್ರೀಮಿಯಂ ಸೆಗ್ಮೆಂಟ್ಸ್ ಅಲ್ಲಿ ಬರುತ್ತೆ, ಎಲ್ಲ ಇದೆ ಸರ್, ಸುಮಾರು ಇದೆ.
ಓಕೆ ಓಕೆ ಸರ್. ಯಾವ ಥರ ಬೇಕು ಆ ಥರ ಎಲ್ಲ ಇದೆ ಸರ್.
ಕ್ಯಾಟ್ಲಾಗ್ಸ್ ತೋರಿಸ್ತಾ ಕೂತ್ರೆ ಉಪಯೋಗ ಇಲ್ಲ, ಯಾಕಾಗಿದ್ರೆ ಸುಮಾರು ವಿಡಿಯೋದಲ್ಲಿ ಕ್ಯಾಟ್ಲಾಗ್ಸ್ ಎಲ್ಲ ತೋರ್ಸಾಗಿದೆ.
ಹಾಂ ಸರ್.
ಎವ್ರಿ ವೀಕ್ ಹೊಸ ಹೊಸ ಕ್ಯಾಟ್ಲಾಗ್ಸ್ ಬರುತ್ತೆ, ಎವ್ರಿ ವೀಕ್ ಹೊಸ ಸ್ಟಾಕ್ ಬರುತ್ತೆ, ಎಲ್ಲವೂ ರೆಡಿ ಸ್ಟಾಕ್ ಇರುತ್ತೆ. ಎಲ್ಲಿಂದಾದ್ರೂ ಆರ್ಡರ್ ಮಾಡಿ ಸೇಮ್ ಡೇ ಡಿಸ್ಪ್ಯಾಚ್ ಮಾಡ್ತೀವಿ.
ಓಕೆ ಓಕೆ ಸರ್, ಎಲ್ಲ ಕಡೆಯಿಂದ ಡೆಲಿವರಿ ಆಗತ್ತೆ ಸರ್.
ಎಸ್, ಹೌದೌದು ಸರ್, ಹಂಡ್ರೆಡ್. ಈಗ ನೋಡಿ ಪ್ರಿಂಟ್ಸ್ ಎಲ್ಲ ಕೆಳಗಡೆ ನೋಡಿ, ಮಷೀನ್ ಅಲ್ಲಿ ಪ್ರಿಂಟ್ ಆಗಿರುವಂತದ್ದು ಸುಮಾರು ಇದೆ.
ಓಕೆ ಓಕೆ. ಹಾಂ ಸರ್.
ಇವೆಲ್ಲ ಇಲ್ಲಿ ಲೋಕಲ್ ಅಲ್ಲೇ ಅಲ್ಲ ಸರ್, ಇವೆಲ್ಲ ಏನಿದೆ ಎಲ್ಲ ತಮಿಳ್ನಾಡು, ಮಹಾರಾಷ್ಟ್ರ ಎಲ್ಲ ಹೋಗ್ತಿರೋದು ಇವೆಲ್ಲ prints. Okay, every same day ready ಆಗುತ್ತೆ, ಸೇಮ್ ಡೇ ಕಳಿಸ್ಬಿಡ್ತೀವಿ.
Okay okay sir. ಯಾಕಂದ್ರೆ okay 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 thank you sir.
Sure sir, welcome welcome.